ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಈಗ ಪಿತೃಪಕ್ಷ ಮಾಡ್ತಾವ್ರೆ ನಮ್ಮ ಜನಗಳು. ಆ ಪಿತೃಪಕ್ಷದಲ್ಲಿ ಮಾಡ್ದಂಥ ನಾವು ದೇವ್ರ ಮುಂದೆ ಎಡೆ ಹಾಕಿರ್ತೀವಿ. ಆ ಪ್ರಸಾದನ ತಿನ್ಬೋದೆ, ತಿನ್ನಬೇಡ್ದೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ನಮ್ಮ ಜನಗಳು ದಿವಸ ಮಾಡ್ತಾರೆ ಹನ್ನೊಂದು ದಿನಕ್ಕೆ. ಆ ಹನ್ನೊಂದು ದಿನ ದಿವಸ ಮಾಡಿದಾಗ ಎಷ್ಟೋ ಜನ ಊಟ ಮಾಡಲ್ರು. ಯಾಕೆ ಅಂದರೆ ಜನಗಳು ಈಗೀಗ ಹೆಚ್ಚಿಗೆ ಜ್ಞಾನ ಬಂದ್ಬಿಟ್ಟ ಜನಗಳಿಗೆ. ಆ ವಿಚಾರದ ಬಗ್ಗೆನೇ ನಾನು ತಿಳ್ಸ ತಿಳ್ಸೋಣಂತ ನಮ್ಮ ಜನಗಳಿಗೆ ಬಂದಿದ್ದೀನಿ ಸ್ನೇಹಿತರೆ. ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ. ಸ್ನೇಹಿತರೆ, ಮೊದ್ಲೇಟ್ಗೆ ಪಿತೃಪಕ್ಷದಲ್ಲಿ ಮಾಡಿದಂಥ ಎಡೆ ಇಕ್ತಂಥ ಆಹಾರನ ನಾವು ಸೇವಿಸ್ಬೋದೇ ಅಂತ ಎಷ್ಟೋ ಜನ ನೀವು ನೋಡಿರ್ಬೋದು. ಕೆಲವೊಂದಷ್ಟು ಜನ ಅಮಾಸೆಯಲ್ಲಿ ಮಾಡ್ತಾರೆ, ಕೆಲವೊಂದಷ್ಟು ಜನ ಹುಣ್ಣಿಮೆಲಿ ಮಾಡ್ತಾರೆ. ಶುರು ಆದಾಗ ಇನ್ನು ಹದಿನೈದು ದಿನ ಅಮಾಸೆ ಅದೇನುವಾಗ ಇನ್ನೊಂದಷ್ಟು ಜನ ಅಮಾಸೆಯಿಂದ ಒಂದು ವಾರ ಅನ್ನುವಾಗ ಮಾಡ್ತಾರೆ, ಇನ್ನಷ್ಟು ಜನ ಅಮಾಸೆಯಿಂದ ಮೂರು ದಿನ ಅಥವಾ ಅಥವಾ ಎರಡು ದಿನ ಅನ್ನುವಾಗ ಮಾಡ್ತಾರೆ. ಈ ಥರದೊಂದು ನಮ್ಮ ಜನಗಳು ಅವ್ರವ್ರು ಬಂದಂಗೆ ಮಾಡ್ತಾರೆ. ಅದರದ್ದೇನು ತಪ್ಪಿಲ್ಲ. ಅವ್ರು ಹೆಂಗೆ ಇದಾಯ್ತದೆ, ಅವ್ರ ನಂಬಿಕೆ ಹೆಂಗೆ ಬಂದಿರೋ ಆ ಥರ ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಆದರೆ ವಿಚಾರ ಏನಂದರೆ ಸ್ನೇಹಿತರೆ, ಅಲ್ಲಿ ಮಾಡಿದಂಥ ಪ್ರಸಾದಗಳು, ಅಡುಗೆಗಳು ಅವೆಲ್ಲ ನಮ್ಮ ಜನಗಳು ಈಗ ಅವ್ರ ತಂದೆ ತಾಯಿಗಳಿಗೆ, ಪಿತೃಗಳಿಗೆ ಆಹಾರನ ಅವ್ರು ಸೇವಿಸ್ತಾದಂಥ ಇಷ್ಟಪಟ್ಟಂಥ ಆಹಾರನ ಮಾಡ್ತಾರೆ ಎಡೆಲಿ. ಎಷ್ಟೋ ಜನ ಊಟ ಮಾಡಲ್ರು. ಅದಕ್ಕೆ ನಾನು ಈ ವಿಚಾರ ತಿಳ್ಸೋಣ ಬಂದಿದ್ದೀನಿ. ಯಾಕೆ ಊಟ ಮಾಡಲ್ರಿ ಸ್ನೇಹಿತರೆ ಅಂದರೆ, ನೀವು ಅಯ್ಯೋ ಏನು ಎತ್ತು ಅಂತ ಭಯ ಪಟ್ಕೊಂಡ್ಬಿಡ್ತೀರಿ. ಬಾಯದಿಂದನೇ ಅರ್ಧ ನೀವು ಊಟ ಮಾಡೋದು ಬೇಡ, ನೀವು ಬಾಯದಿಂದನೇ ಅಯ್ಯೋ ಏನಾಗುತ್ತೆ ಎತ್ತದಂತ ಅದರಿಂದ ದಿಗ್ಲ ನಿಮಗೆ ಇನ್ನೇನೋ ತಿರ್ಕೊಬಿಡ್ತದೆ. ನಮ್ಮ ಜನಗಳು ಕಲ್ತಿರೋದು ಇದೇನೆ. ಆಮ್ಯಾಕೆ ಇನ್ನೊಂದು ನೀವು ನೋಡಿರ್ಬೋದು, ಈ ಮಾಧ್ಯಮದೊಳೆಲ್ಲ ಬಂದ್ಬಿಟ್ಟವೆ. ಬಂದ್ಬಿಟ್ಟು ಏನೇನು ಇಲ್ಲ ಸಲದನ್ನು ಹೇಳಿ ಜನಗಳಿಗೆ ತಲೆ ತುಂಬಿ ಅವ್ರು ಅದನ್ನೇ ನೋಡ್ತಾ ಇರ್ತಾರೆ. ಈಗ ನೋಡ್ಬೋದು ನೀವು, ಪಿಕ್ಚರ್ಗಳಿಲ್ಲ, ಟಿ ವಿಗಳಿಲ್ಲ, ಮೊಬೈಲ್ ನೋಡಿ ನೋಡಿ ಮೊಬೈಲ್ಗಳು ತೋರಿಸ್ತಾ ಇರ್ತಾರೆ.
ಅವೆಲ್ಲ ನೋಡಿ ನೋಡಿ ಹೆಸ್ರು ಬಲ್ಗಳು ನೋಡಿ ನಮ್ಮ ಹೆಸ್ರಿಗೆ ಆಗಲ್ತು, ನಮ್ಮ ಹೆಸ್ರು ಬಲ್ಗೆ ಆಗಲ್ತು, ನಾವು ತಿಂದರೆ ಹಂಗೆ ಹೆಂಗೋ ಆಯ್ತದೆ, ಅಯ್ಯೋ ಹೊಟ್ಟೆ ನಿಲ್ಲಲ್ತು, ಆಗಲ್ತು ನಮಗೆ ವಾಮಿಟ್ ಬಂದಂಗೆ ಆಯ್ತದೆ ಅನ್ನೋದೊಂದು ಕಲ್ಪನೆ ಮಾಡಿಕೊಂಡು ಇಲ್ಲು ಸಲದನ್ನ ಮಾಡ್ದಂಥ ಆಹಾರನ ಊಟ ಮಾಡಿದೆ ಅಯ್ಯಯ್ಯೋ ಯಾರಾದ್ರು ಬಾಪ ಅಂದ್ಕೊಂಡು ಈ ಥರದೊಂದು ಜನಗಳು ಇವೆಲ್ಲ ಬಿಟ್ಬಿಡಿ ಸ್ನೇಹಿತರೆ. ಊಟ ಮಾಡಿದ್ರೆ ಏನೂ ಆಗಲ್ತು. ಅಲ್ಲಿ ಮಾಡ್ದಂಥ ಆಹಾರ ಪದಾರ್ಥನ ಅದಕ್ಕೆ ಬೇರೆ ಸಪ್ರೇಟು ಏನಿಲ್ಲ. ನಾವೇನು ದಿನನಿತ್ಯ ತಿಂತೀವಲ್ಲ ಆಹಾರನ, ಯಾವ ಅಂಗಡೀಲಿ ತತ್ತೀವಲ್ಲ ಅದೇ ಅಂಗಡೀಲಿ ನಾವು ತಗೊಬಂದು ಮಾಡೋದು, ನಮ್ಮ ಜನಗಳು ಮಾಡೋದು. ಆ ಪ್ರತಿದಿನ ಯೂಸ್ ಮಾಡ್ತೀವಲ್ಲ ದಬರೆಗಳು, ಅದೇ ದಬರೆಲೇ ಮಾಡೋದು. ಅದರಲ್ಲೇನು ಸ್ಪೆಷಾಲಿಟಿ ಇಲ್ಲ, ಅದು ಬೇರೆ ಅದಕ್ಕೆ ಬೇರೆ ಏನು ಸಹ ದಬರೆಗಳು ಮಡಗಿ ಏನು ಅದಕ್ಕೆ ಬೇರೆ ಮಾಡಲ್ಲ ನಾವು, ಜನಗಳು ಮಾಡಲ್ರು, ಎಲ್ಲ ಒಂದೇನೆ ಮಾಡೋದು. ನಮ್ಮ ಜನಗಳು ತಪ್ಪು ಕಲ್ಪನೆನ ಬಿಡಿ. ಊಟ ಮಾಡದೆ ಅಲ್ಲಿ ಎಡೆ ಹಾಕಿರೋ ಪ್ರಸಾದ ತಿಂದರೆ ಏನೂ ಆಗಲ್ಲ. ಅವ್ರು ಮಾಡಿರೋಂಥ ಅಡುಗೆಗಳು ನಮ್ಮ ಜನಗಳು ಮಾಡಿರ್ತಾರೆ. ಬಂದಂಥ ನೆಂಟ್ರುಗಳಿಗೆ ಕವರ್ಗೆ ಹಾಕಿ ಹಾಕಿ ಕಳಿಸ್ತಾರೆ. ಇದೊಂದು ಪದ್ಧತಿ ಇರ್ತದೆ, ಒಂದಷ್ಟು ಜನ ಮಾಡಿ ಇರೋವಂಥವ್ರು ಮಾಡಿರೋವಂಥವ್ರು ಈಸ್ಕೊಂಡೋಗಿ ಊಟ ಮಾಡಿ, ಏನೂ ಆಗಲ್ಲ, ನಿಮಗೂ ತೃಪ್ತಿ ಆಯ್ತದೆ ಮತ್ತು ಬಂದವ್ರಿಗೂ ಸಂತೋಷ ಪಡಿಸ್ದಂಗೆ ಆಯ್ತದೆ. ನಾವು ಹೋಗಿದ್ದು ಅವ್ರು ಬಂದಿದ್ರು, ಏಳ್ದು ಮಾತು ಬಂದಿದ್ರು ಅಂತ ಈ ಥರ ಇರ್ತದೆ, ಏನೂ ಪ್ರಾಬ್ಲಮ್ ಆಗಿಲ್ಲ ಆಗಲ್ಲ, ಊಟ ಮಾಡಿ ಅಂತ ನಾನು ತಿಳಿಸ್ತೀನಿ. ಇನ್ನು ಸ್ನೇಹಿತರೆ, ಈ ದಿವಸದಲ್ಲಿ ಮುಖ್ಯವಾದ ವಿಚಾರ ಇದು, ಇದಾರ ವರ್ಷಕ್ಕೊಂದು ಹಬ್ಬ ಬರ್ತದೆ. ದಿವಸಗಳಲ್ಲಿ ಈಗಿನ ಜನಗಳು ಈ ಊರ ಮೇಲೆ ಬರ್ತಾರೆ, ಅವ್ರು ಇವರು ಶಾಸ್ತ್ರ ಹೇಳೋರು ಅವ್ರು ಇವ್ರು ಬಂದ್ಬಿಟ್ಟು ಜನಗಳಿಗೆ ಈ ತಲೆ ತುಂಬಿಟ್ಟವ್ರೆ, ನಿಮ್ಮ ಹೆಸರು ಬಲ್ಗಾಗಲ್ತು, ನೀವು ಊಟ ಮಾಡಬೇಡಿ, ದಿವಸದಲ್ಲಿ ಊಟ ಮಾಡಬೇಡಿ ಅಂತ. ಅದಕ್ಕೆ ನಮ್ಮ ಜನಗಳು ಸಿಹಿ ಊಟ ಮಾಡೋದಂತೂ ಅಯ್ಯೋ ಯಾರೋ ಯಾರೋದಾರ ಬಾಪ ಶುಗರು ಅಂತಾರೆ. ಮಟನ್ ಅದು ಮಾಡಿದಾಗ ಅಯ್ಯೋ ಸ್ವಲ್ಪ ತಿನ್ಕೊಬಿಡೋಣ ಬಾಪ ಈ ಥರ ಮಾತಾಡ್ತಾರೆ. ಆದ್ರೆ ಮಟನ್ಗೂ ಬರಲ್ರು, ಸಿಹಿಗೂ ಬರಲ್ರು ಅಂತ ಒಂದು ಈಗ ಜನಗಳು ತಿಳ್ಕೊಬಿಟ್ಟವ್ರೆ. ತಪ್ಪು ಕಲ್ಪನೆ ಎಲ್ಲ ಸುಮ್ಮನೆ ಏನು ಪ್ರಯೋಜನ ಇಲ್ಲ. ಅದರಿಂದ ನಾನು ಹಿಂದೆ ಆ ವಿಡಿಯೋಲಿ ಹೇಳ್ದ ಹೇಳ್ದಲ್ಲ ಹಂಗೆ ಅದಕ್ಕೆ ಬೇರೆ ಸಪ್ರೇಟ್ ಏನಿಲ್ಲ. ಎಲ್ಲ ಎಲ್ಲಿ ನಾವು ದಿನನಿತ್ಯ ಊಟ ಮಾಡ್ತೀವಲ್ಲ, ದಿನನಿತ್ಯ ಬಳಸ್ತೀವಲ್ಲ, ಅದೇ ಅಂಗಡಿಲಿ ತಗೊಬಂದು ಮಾಡೋದೆಲ್ಲನೂ. ಜನಗಳು ಮೈಂಡಲ್ಲಿರೋದನ್ನ ತಪ್ಪು ಕಲ್ಪನೆ ಕಿತ್ತಿ ಬಿಸಾಕಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಅವೆಲ್ಲದ್ರಿಂದ ಏನು ಪ್ರಯೋಜನ ಇಲ್ಲ. ಜನ ಒಗ್ಗೂಡೋದನ್ನ ಕಳ್ಕೊತೀವಿ ಅಷ್ಟೇ, ನಾವು ಒಂದ್ಗೂಡೋದನ್ನ, ಪ್ರೀತಿ ವಿಶ್ವಾಸನ ಕಳ್ಕೊತೀವಿ. ನಾವು ಸತ್ತಾಗ ಯಾರು ತಿಂದಾರು ಊಟನ? ಆವಾಗ ಅಂತಾರೆ ಅಯ್ಯೋ ಯಾರೋ ತಿಂತಾರೆ ಬಿಡಪ್ಪ ಅಂತಾರೆ. ಯಾರು ತಿಂದ್ಬಿಟ್ಟಾರು? ಕಾಗೆಗಳು ಇಲ್ಲ, ಈಗ ದನಗಳು ಇಲ್ಲ, ದನಿನ್ ತೋರಿಸಿ ದನನೂ ಇಲ್ಲ. ಅಯ್ಯೋ ಯಾರೋ ದನ ಹಿಡ್ಕಬಪ್ಪ ಅನ್ಬೇಕು, ಆ ಥರದೊಂದು ಪರಿಸ್ಥಿತಿ ಆಗದೆ. ಜನಗಳು ಮೈಂಡಲ್ಲಿರೋ ತಪ್ಪು ಕಲ್ಪನೆ ಬಿಡಿ, ಇಲ್ಲೂ ಸಲದ ಹೇಳ್ತಾರಲ್ಲ ಅದನ್ನ ಕಿವಿಗೆ ಹಾಕಬೇಡಿ ಯಾವತ್ತೂ.
ಪ್ರತಿಯೊಂದು ಮಾಡೋದು ಪ್ರತಿಯೊಬ್ಬರೂ ನೀಟಾಗೇ ಮಾಡೋದು, ಚೆನ್ನಾಗೇ ಮಾಡೋದು, ಬಂದವರು ಊಟ ಮಾಡಲಿ ಅಂತಲೇ ಮಾಡೋದು, ಊಟ ಮಾಡದೇ ಇರಲಿ ಅಂತ ಯಾರೂ ಮಾಡಲ್ರು. ಇದೊಂದು ತಪ್ಪು ಕಲ್ಪನೆನ ಬಿಟ್ಬಿಟ್ಟು ಜನಗಳು ಒಳ್ಳೇದನ್ನ ಥಿಂಕ್ ಮಾಡಿ ಯಾವಾಗೂ ಮೈಂಡಲ್ಲಿ ಚೆನ್ನಾಗಿರೋದನ್ನೇ ಚೆನ್ನಾಗಿ ನೀವು ಕೆಟ್ಟದ್ದು ಯೋಚನೆ ಮಾಡಿದಾಗ ಕೆಟ್ಟದ್ದೇ ಆಗೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಹೇಳ್ತೀನಿ ಸ್ನೇಹಿತರೆ, ಪಿತೃಪಕ್ಷದಲ್ಲಾಗ್ಬೋದು, ಸತ್ತಾಗ ದಿವಸದಲ್ಲಾಗ್ಬೋದು, ಊಟ ಮಾಡಿದ್ರೆ ಏನೂ ಆಗಲ್ಲ. ಊಟ ಮಾಡಿ ಇಲ್ಲೂ ಸಲ್ಲದನ್ನ ಮೈಂಡ್ಗೆ ಹಾಕ್ಕೊಂಡು ತಪ್ಪು ಕಲ್ಪನೆ ಮಾಡಿಕೊಂಡು ನಮ್ಮ ದೇಹದಲ್ಲೇ ಕೆಟ್ಟ ನಾ ನೂರಾರು ಕಾಯಿಲೆಗಳಿರ್ತವೆ, ರೋಗಗಳಿರ್ತವೆ, ಅದನ್ನು ಮರ್ತು ಬಿಡ್ತೀವಿ ನಾವು. ಇನ್ನೊಂದು ನಿಮಗೆ ಮುಖ್ಯವಾದ ವಿಚಾರ ಹೇಳ್ತೀನಿ, ನಮ್ಮ ಹೊಟ್ಟೆಲೇ ತುಂಬ್ಕೊಂಡಿರ್ತೀವಿ, ಕೆಟ್ಟದನ್ನೆಲ್ಲ ತುಂಬ್ಕೊಂಡಿರ್ತೀವಿ ಅಂಥದ್ದು ನಾವು ಕೆಟ್ಟದನ್ನ ಯೋಚನೆ ಮಾಡ್ತಾ ಇರ್ತೀವಿ ಹೋಗಿ. ಯಾವತ್ತು ಒಳ್ಳೇದು ಯೋಚನೆ ಮಾಡಿ, ಒಳ್ಳೇದೇ ಆಯ್ತದೆ. ಎಲ್ಲದರಲ್ಲೂ ಊಟ ಮಾಡಿ ಚೆನ್ನಾಗಿ ಜೀವನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ವಿಡಿಯೋ ಮುಖಾಂತರ ತಿಳಿಸ್ತೀನಿ ನನ್ನ ಸ್ನೇಹಿತರೆ.